ಅಪ್ಪು ಸುಮ್ಮನೆ ಬಾ, ತಿರ್ಗಿ ಕಡೆ. ಇದರಲ್ಲಿ ಸಿಕ್ಸ್ ಇದ್ದಾವೆ ಚಿಕ್ಕ ಚಿಕ್ಕ ಡಬ್ಬಗಳು. ಎಲ್ಲ ಫ್ಲೇವರ್ದು ಒಂದೊಂದಿದೆ, ಮ್ಯಾಂಗೋದು, ಲೆಮನ್ದು, ಚಿಲ್ಲಿದು. ಆಲ್ಮೋಸ್ಟ್ ಒಂದು ಎರಡು ವರ್ಷ ಮೇಲೆ ಯೂಸ್ ಮಾಡಿದ್ದೀನಿ, ಇವಾಗ ಹಾಳಾಗಿದೆ. ಅದಕ್ಕೋಸ್ಕರ ನಾನು dmart ಸ್ಲಿಪ್ಪರ್ನ ತಗೋ. ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavya. Welcome back to Bhavya Santosh YouTube channel. ನಾವಿವತ್ತು dmart ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಬಂದು ಟ್ಯೂಸ್ಡೇ, ಮಂಗಳವಾರ. ಸ್ಕೂಲಿಂದ ಬಂದಿದ್ದಾನೆ ಅಪ್ಪು, ಈಗ ತಾನೇ ಬಂದ. ಇವನು ಸ್ಕೂಲಿಂದ ಕರ್ಕೊಂಡು ಬಂದು ಅವನು ರೆಡಿ ಮಾಡಿ ಈಗ ಹೊರಟಿದ್ದೀವಿ. ಅವ್ನು ಬರೋದ್ರೊಳಗೆ ನಾನು ಚೆರಿ ರೆಡಿಯಾಗಿದ್ವಿ. ಈಗ ಅವನು ಬಂದ ಬಂದು ಅವನು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ರೆಡಿಯಾಗಿದ್ದಾನೆ. ಈಗ ಅವ್ರ ಪಪ್ಪ ಕೆಳಗಡೆ ಇದ್ದಾರೆ, ಬನ್ನಿ ಬೇಗ ಅಂತೇಳಿ ಅಲ್ಲಿ ಕಾಯ್ತಾ ಇದ್ದಾರೆ. ನಾವು ಹೋಗಬೇಕು ಬೇಗ. ನೋಡ್ಕೊಂಡಿದ್ದೀನಿ ಮನೇಲಿ ಏನೇನು ಐಟಮ್ಸ್ ಎಲ್ಲ ಖಾಲಿಯಾಗಿದೆ ಅಂತ ಹೇಳಿ. ಒಂದು ಆಲ್ಮೋಸ್ಟ್ ಒಂದು ಎರಡು ತಿಂಗಳು ಮೇಲೆ ಆಯ್ತಾ ಬಂತು. ಸ್ಕೂಲ್ ಓಪನ್ ಆಗೋದಕ್ಕಿಂತ ಮುಂಚೆನೇ ಹೋಗಿದ್ದಿದ್ದು ನಾವು dmart ಗೆ. ಅದಾದಮೇಲೆ ಹೋಗಿರಲಿಲ್ಲ. ಏನಾದರೂ ಖಾಲಿ ಆಗಿದ್ದಿದ್ದು ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ಇಲ್ಲೇ ಅಂಗಡಿಯಿಂದ ತೊಗೊಳ್ತಾ ಇದ್ವಿ. ಹಾಗಾಗಿ ಇವತ್ತು ಮಳೆ ಬೇರೆ ಸ್ವಲ್ಪ ಕಡಿಮೆ ಇತ್ತು, ಮಳೆ ಇಲ್ಲ ಅಷ್ಟೊಂದು. ಇವತ್ತು ಸ್ವಲ್ಪ ಬೆಳಕಿದೆ, ಹಾಂ ಸ್ವಲ್ಪ ಬೆಳಕಿದೆ. ಹಾಗಾಗಿ ಇವತ್ತು ಅಂದ್ಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸರಿ, ರೆಡಿನಾ? ಇದೇನಿದು?
ಏನ್ ಕೊಟ್ಟು ಏನ್ ಕೊಟ್ಟು
ಹಾಂ, ರೈನ್ ಕೋಟ್ ಬೇಡ ಬಿಡು. ಪಪ್ಪ ಯಾರ್ದೋ ಕಾರ್ ತಗೊಂಡು ಬಂದವ್ರಂತೆ, ಬಾ ಫ್ರೆಂಡ್ದು. ರೈನ್ ಕೋಟ್ ಬೇಡ ಬಾ, ಮಡಗ್ಬಿಡು, ತಗೋ ಇದಾಕು ಬಾ. ಹಾಂ, ಲೈಟೆಲ್ಲ ಆಫ್ ಮಾಡೋಣ, ಮಳೆ ಇಲ್ಲ, ರೈನ್ ಕೋಟ್ ಇಟ್ಬಿಡು. ತೋರಿಸಿ ಈ ಕಡೆ, ತೋರಿಸಿ ಈ ಕಡೆ. ವಾವ್, ಸೂಪರ್. ಹಂಗೆ ಹಾಕೊಳ್ಳೋದು. ಹ್ಞೂ ಸರಿ ಸರಿ, ಸಿಗ್ತೀವಿ dmart ಲ್ಲಿ. ವೆರಿ ಬೇಡ ಕೊಡಿ ರೀ. ಒಂದು ಚಪ್ಪಲಿ ಯಾವ್ದು ಹಾಕೋ ನೋಡು, ತಗೋ ಕೊಡಿದ.
ಹಾಕೊಳ್ಳಿ ಬಿಡು,
ನಾನು ಎತ್ಕೊಬಂದೆ ಕೈಯಲ್ಲಿ.
ಏನಾಗಲ್ಲ ಬಿಡು.
ಎಸಟು ಅಲ್ಲೇ ಬಿಟ್ಬಿಟ್ಟು ಹಾಕೋತಾನೆ ಕೊಡು, ಕೆಳಗಡೆ ಬಿಟ್ಟಿರ್ತಾನೆ. ಅಪ್ಪು ಹಿಂದೆ ಬಾ, ಬಾ ಹಿಂದೆಗಡೆ ಕೂತ್ಕೊಳ್ಳೋಣ. ಏ ಬಾರ, ಏ ಬಾರ ಹಿಂದೆಗಡೆ ಬಾಪು, ಹಿಂದೆಗಡೆ ಚರಿ ಕೂತ್ಕೋತಾಳಂತೆ ಬಾ. ಸ್ವಲ್ಪ ಚರಿ ಕೂತ್ಕೋತಾಳಂತೆ ಸ್ವಲ್ಪ.
ಕೆಳಗಡೆ.
ಸರಿಮ್ಮ, ಏನವ?
ಓದ್ತೇನೆ.
ಎಲ್ಲಿಗೆ?
ಅಯ್ಯೇ, ಓದ್ತೇನೆ.
ಅಲ್ಲಿ ಇನ್ನ ಪಪ್ಪ ತೊಡೆ ಮೇಲೆ ಕೂರ್ಸ್ಕೊಂಡ್ರೆ ಗಾಡಿ ಓಡ್ಸೋದು ಹೆಂಗೆ? ಹ್ಞೂ, ನಿನ್ನ ಕೂರ್ಸ್ಕೊಂಡು ಗಾಡಿ ಹೆಂಗೆ ಓಡಿಸ್ತಾರೆ? ಸ್ವಲ್ಪ ಹೊತ್ತು ಇಲ್ಲೇ ಸಿಕ್ಕೇ ಬಿಡ್ತದಾನೆ ಇನ್ನೇನು.
dmart ಅಲ್ಲಿ ಭಾನುವಾರ ಹೋಗ್ಬಿಡ್ದಂತೆ, ಭಾನುವಾರ ಪ್ರೈಸ್ ಹೈಕ್ ಇರ್ತದಂತೆ, ಸೇಲ್ ಆಯ್ತದೆ ಅಂತ.
ಹ್ಞೂ
ಅದಕ್ಕೆ ಭಾನುವಾರ ಹೋಗೋಣ ಅನ್ಕೊಂಡೆ ಅವತ್ತು.
ನಿಜ, ಶನಿವಾರ ಭಾನುವಾರ ಪ್ರೈಸು ಚೇಂಜ್ ಮಾಡ್ತಾರೆ, ಜಾಸ್ತಿ ಇರ್ತದೆ.
ಆಮೇಲೆ ರಸ್ಸು ಜಾಸ್ತಿ, ಬಿಲ್
ಅಮ್ಮ ಕೂತ್ಕೋತೀನಿ.
ಆಮೇಲೆ ಬೇಗ ನೋಡಿ ನೋಡಿ ತಗೊಳಕ್ಕೆ ಆಗಲ್ಲ, ಎಷ್ಟೊತ್ತಿಗೆ ವಾಪಸ್ ಹೋಗೋಣ ಅನ್ಸ್ತಾ ಇರ್ತದೆ.
ಅಮ್ಮ ಕೂತ್ಕೋತೀನಿ.
ಜನನೂ ಇರ್ತಾರೆ ಜಾಸ್ತಿ.
ಹ್ಞೂ, ಈ ಥರ ವೀಕ್ ಡೇಸಲ್ಲಿ ಹೋದ್ರೇನೆ ಸರಿ.
ನನಗೆ ಅದ್ರ ಆಫೀಸಲ್ಲಿ ಕೆಲಸವಲ್ಲ.
J K L
ಈಗ ಎಷ್ಟು ಟೈಮ್ ನೋಡು.
ನೀನು ಫ್ರೀ ಇರ್ಲಿಲ್ವೇ?
U R.
ಈಗ dmart ಗೆ ಬಂದಿದ್ದೀವಿ. ಆಲ್ಮೋಸ್ಟ್ ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಮನೆಯಿಂದ dmart ಗೆ. ಹಾಗಾಗಿ ಸ್ವಲ್ಪ ಬೇಗನೆ ಬಂದ್ವಿ. ಮತ್ತು ಇವತ್ತು ಮಳೆ ಏನೂ ಇರಲಿಲ್ಲ. ಈ ಮಳೆ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಹಾಗಾಗಿ ನನ್ನ ಹಸ್ಬೆಂಡು ಫ್ರೆಂಡ್ ಹತ್ರ ಕಾರ್ ಇಸ್ಕೊಂಡು ಬಂದಿದ್ದರು. ಮಳೆ ಬಂದುಬಿಟ್ರೆ ಅಕಸ್ಮಾತ್ ಏನು ಮಾಡೋದು ಅಂತ ಹೇಳಿ
ಅಯ್ಯಯ್ಯೋ, ತರ್ಲೆ.
dmart ಅಲ್ಲಿ ವಿಡಿಯೋ ನೋಡ್ಕೊಳ್ಳಿ.
ಕಾರ್ನ ತೊಗೊಂಡು ಬಂದಿದ್ದರು.
ಎಷ್ಟಂಟೆ ಹತ್ತಿಸ ಅವನ್ನ ಕರೆಕ್ಟಾಗಿ.
ಹಾಗಾಗಿ ನಿಧಾನಕ್ಕೆ shopping ಎಲ್ಲ ಮುಗಿಸ್ಕೊಂಡು ಹೋದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಐಟಮ್ಸ್ಗಳನ್ನೆಲ್ಲ ಹಾಕೋದು ಟ್ರ್ಯಾಲಿ ಏನಿದೆ ಅದರಲ್ಲಿ
ಯಾರು ಹೇಳಿದ್ದು ಅವತ್ತು?
ಆರೆಂಜ್ ಅದು
ಚೆರಿನ ಕೂರಿಸಿದ್ವಿ. ಅಪ್ಪು ನೋಡ್ತಾ ಇರ್ಬೋದು, ನಾನು ಕುತ್ಕೊತೀನಿ ಅಂತೇಳಿ ಅವನು ಕೂಡ ಕುತ್ಕೊತಿದ್ದಾನೆ.
ಇರೋ ವೆಯ್ಟ್ ಹಿಡ್ಕೊ.
ಸರಿ ಅಂತೇಳಿ ಕೂರಿಸ್ಬಿಟ್ಟು ಸ್ವಲ್ಪ ಹೊತ್ತು ಫಸ್ಟಿಗೆ ನಾವು ಮೇಲೆ ಬಂದ್ವಿ. ಮೇಲೆ ಅಷ್ಟೊಂದು ತಗೊಳ್ಳೋ ಅಂಥದ್ದು ಏನಿರಲಿಲ್ಲ,
ಅಪ್ಪಲ್ಲ
ದೊಡ್ಡಕದೇ ರೀ.
ಆದರೂ ಒಂದ್ಸರಿ ನೋಡ್ಕೊಂಡು ಹೋಗೋಣ ಅಂತ ಹಾಗೆ ಬಂದ್ವಿ.
ಹಾಂ
ಬಂದ ಮೇಲೆ ಅದು ಇದು ಅಂತ ಕಣ್ಣು ಆ ಕಡೆ ಈ ಕಡೆ
ತಗೊಳ್ಳೋದು.
ತಗೋ, ಮತ್ತು ಚೆನ್ನಾಗದು ಮಂದಕ್ಕದು ಮಂದಕ್ಕದ.
ಹೋಗ್ತಾ ಇರುತ್ತೆ. ಮತ್ತು ಬೆಡ್ಶೀಟು ಕೂಡ ಬೇಕಾಗಿತ್ತು ಮನೆಗೆ, ಹಾಗೆ ನೋಡ್ತಿದ್ವಿ ಪ್ರೈಸ್ ಎಲ್ಲ.
ಅದಕ್ಕೂ ರೆಸ್ಟ್ ಕೊಟ್ಟಂಗಾಗಿರ್ತದೆ ತಾನೆ.
ಆದರೆ ಪ್ರೈಸು ತುಂಬಾ ಜಾಸ್ತಿ ಇತ್ತು.
ಇರಪ್ಪು
ಆದರೆ ಬೆಡ್ಶೀಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಕೂಡ.
ಬ್ಯಾರೆ ಕಲರ್ ತಗೋ,
ಆದರೆ ಪ್ರೈಸ್ ಸ್ವಲ್ಪ ಜಾಸ್ತಿ ಇದೆ ಅಂತಲೇ ಅನಿಸ್ತು.
ಇದು ಸಿಂಪಲ್ಲು
ಹೊರಗಡೆ ಇದಕ್ಕಿಂತ
ವೈಟ್
ಚೆನ್ನಾಗಿದೆ. ಸಿಂಗಲ್ ಕಣ ಇದು,
ಕಡಿಮೆಗೆ ಸಿಗುತ್ತೆ ಅಂತ ಹೇಳಿ
ಚಿಕ್ಕ.
ಸಿಂಗಲ್ ಇದು.
ತೊಗೊಳಕ್ಕೆ ಹೋಗಿದ್ದು, ತೊಗೊಂಡಿಲ್ಲ, ಹಾಗೆ ನೋಡ್ಕೊಂಡು ಬಂದ್ವಿ ಜಸ್ಟ್. ಆದರೆ ತುಂಬಾ ಇಷ್ಟ ಆಯಿತು ನನಗೆ.
ಇದು ಚೆನ್ನಾಗಿದೆ.
ಇಲ್ಲಿ ನೋಡ್ತಾ ಇರ್ಬೋದು ಅಪ್ಪು ಹೇಗೆ ಆಟ ಆಡಿಸ್ತಿದ್ದಾನೆ ಚೆರಿನ ಅಂತ. ಮತ್ತು ಅವ್ನಿಗೆ ಎಲ್ಲೋದ್ರೂ ಆಟ ಸಾಮಾನು ಮತ್ತು ಈ ಒಂದು ಸ್ಪೆಕ್ಸ್ ಏನಿದೆ ಅದನ್ನೇ ನೋಡ್ತಾ ಇರ್ತಾನೆ. ಇಲ್ಲೂ ಕೂಡ ಹಾಗೆ ಮಾಡ್ತಿದ್ದ.
ತಿರ್ಗಿ ಕಡೆ ನಡೀರಿ, ನೀನು ಸುಮ್ಮನೆ ಹೇಳ್ಕೊಂಡು ಕನ್ನಡಕ ಬೇಡ, ನಡೀರಿ. ಅಪ್ಪು ಇಟ್ಬಿಡು ಸುಮ್ಮನೆ, ಇಟ್ಬಿಡು ಸುಮ್ಮನೆ, ಬೇಡ
ಆಯ್ತು ತಾನೆ, ಕೆಳಗಡೆ ಹೋದ.
ನಡೀರಿ ನಡಿ.
ಹ್ಞೂ ಚಪ್ಪಲ್ ತಗೊಂಡೆ ತಾನೆ, ನಡಿ ಕೆಳಗಡೆ.
ಇವನಿಗೆ
ಬತ್ ನೋಡು, ಇನ್ನೊಂದ್ಸರಿ ಮಾಡಿ ಬತ್ತಿದ್ ಬೇಗ ಸರಿ.
Africa, Africa,
ಬರೀ
ಈ ಕಡೆ ಬಾ, ಈ ಕಡೆ ಬಾ.
ಸೈಡ್
ಏಯ್,
ಏನಾಗಲ್ಲ ಏನಾಗಲ್ಲ, ಎದುರ್ಕೋಬೇಡ ಎದುರ್ಕೋಬೇಡ.
ಹ್ಞೂ, ನನ್ ಭಯ. ಏನು ತಗೊಂಡ್ರಿ?
ಇನ್ನು ಮೇಲೆ ಜಾಸ್ತಿ ಏನು shopping ಮಾಡೋದಿರಲಿಲ್ಲ, ಬೇಗನೆ ಮುಗಿಸ್ಕೊಂಡು ಈ ಕೆಳಗಡೆ ಫ್ಲೋರಿಗೆ ಬಂದಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಮನೆ ಐಟಮ್ಸ್, ದಿನಸಿ ಐಟಮು, ಪಾತ್ರೆಯಿಂದ ಎಲ್ಲ ಕೂಡ ಕೆಳಗಡೆನೇ ಸಿಕ್ಕೋಗ್ಬಿಡುತ್ತೆ. ನಾನಿಲ್ಲಿ ಸೊಪ್ಪಿನ ಸಾಂಬಾರು ಏನಾದರೂ ಮಾಡಿದಾಗ ಸೋಸೋದಕ್ಕೆ ಅಂತ ಹೇಳಿ ಒಂದು ದೊಡ್ಡದು ಜಾಲರಿ ಟೈಪಲ್ಲಿ ಹುಡುಕ್ತಿದ್ದೆ, ಹಾಗಾಗಿ ಅದನ್ನೇ ನೋಡ್ತಾ ಇದ್ದೆ. ಮತ್ತು ಹಾಗೆ ಪಾತ್ರೆಗಳೆಲ್ಲ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಅದನ್ನು ಕೂಡ ನೋಡ್ತಾ ಇದ್ದೆ. ಈ ಸರಿ dmart shopping ಏನಿಗೇನೋ ಅಷ್ಟೊಂದು ಟೈಮು ಹಿಡ್ದಿಲ್ಲ, ಒನ್ ಅವರ್ ಒಳಗಡೆನೆ ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ. ಈಗ ಮನೆ ಕಡೆ ಹೊರಟಿದ್ದೀವಿ. ಮತ್ತು ಇಲ್ಲಿ ನೋಡಿ, ನನ್ನ ಮಗನಿಗೆ ಎಷ್ಟು ಹೇಳಿದ್ರು ಬೇಡ ಅಂತ ಕೇಳೇ ಇಲ್ಲ. ಕೊನೆಗೂ ಐಸ್ನ ತೆಗೆಸ್ಕೊಂಡೇ ಬಿಟ್ಟ. ಐಸ್ ಮತ್ತು ಸ್ವಲ್ಪ ಪಾಪ್ಕಾರ್ನ್ನ ತೆಗ್ಸ್ಕೊಂಡು ಬಂದಿದ್ದ.
ಅಪ್ಪು ಐಸ್ ಆಗ್ಲೇ ಬೇಯ್ತಾವನೆ.
ಪ್ರತಿ ಸರಿನೂ ಹೀಗೆ ಮಾಡ್ತಾನೆ ಬಂದಾಗಲೆಲ್ಲ ಐಸು ಐಸು ಅಂತ ಹೇಳಿ.
ಇಸ್ಕೊಳ ಇಸ್ಕೊಳ. ಏನಪ್ಪ ಅದು ಬಂದಾಗೆಲ್ಲ ಇದೇ ಕೆಲಸ ಅಲ್ವಾ ನಿಂದು? ಸೈಡ್ ಬಿಡು,
ಇಲ್ಲ,
ಆ ಕಡೆನೆ ಬಿಡು. ಬಾ ಬರ ಈ ಕಡೆ ಕೂತ್ಕೋ.
ಒಂದು ಅರ್ಧ ಗಂಟೆ ಒಳಗಡೆನೆ ಚೆರಿನೂ ಕೂಡ ಮಲ್ಕೊಬಿಟ್ಲು, ಯಾಕಂದರೆ ನಿದ್ದೆ ಟೈಮ್ ಕೂಡ
ಐಸ್ ಕ್ರೀಮ್ ಇಂದ ಸಕ್ಕತ್ತಾಗದೆ.
ಇಸ್ಕೋ ಇಸ್ಕೋ, ಕೊಡ್ಬೇಡ ಅವನಿಗೆ.
ಆಗಿತ್ತು ಅವಳದು. ಹಾಗಾಗಿ ಅವಳು ಮಲಗಿಬಿಟ್ಲು. ಇನ್ನು ಒಬ್ಬರೇ ಒಬ್ಬರು ಮಗುನ ಎತ್ಕೊಂಡು ಇನ್ನೊಬ್ಬರು ಐಟಮ್ಸ್ನ ತಗೊಳ್ಳೋದು ಸ್ವಲ್ಪ ಕಷ್ಟನೇ, ಹಾಗಾಗಿ ಬೇಗ ಮುಗಿಸ್ಕೊಂಡು ಬಂದ್ವಿ.
dmart ಎಲ್ಲ ಮನೆ ಸಾಮಾನೆಲ್ಲ ತಗೊಂಡು ಒನ್ ಅವರ್ ಅಷ್ಟರಲ್ಲೇ ಬೇಗ ಮುಗಿಸ್ಕೊಂಡು ಬಂದ್ಬಿಟ್ವಿ. ಯಾಕಂದರೆ ಇವತ್ತು ವೀಕ್ ಡೇಸ್ ಆಗಿದ್ರಿಂದ ಜಾಸ್ತಿ ಜನ ಏನಿರಲಿಲ್ಲ, ಫುಲ್ ಫ್ರೀ ಫ್ರೀನೇ ಇತ್ತು dmart. ಹಾಗಾಗಿ ಬೇಗ ಬೇಗನೆ ತಗೊಂಡು ಬಂದ್ವಿ. ನನ್ನ ಹಸ್ಬೆಂಡು ಕೂಡ ಕೆಲಸ ಇತ್ತು ಅಂತ ಹೇಳಿ ನಮ್ಮನ್ನು ಮನೆಗೆ ಬಿಟ್ಟು ಅವರು ವಾಪಸ್ ಹೊರಟೋದ್ರು. ಬಂದು ಅಪ್ಪನು ಕೂಡ ಊಟ ಮಾಡಿ ಟ್ಯೂಷನ್ಗೆ ಹೋದ. ಈಗ ಅದಕ್ಕೆ ಈಗ ಏನೇನು ತಂದಿದ್ದೀವಿ ಅಂತ ಎಲ್ಲ ನಿಮ್ಮ ಜೊತೆ ತೋರಿಸೋಣ ಅಂತ ಹೇಳಿ ವಿಡಿಯೋನ ಶುರು ಮಾಡಿದ್ದೀನಿ. ಚರಿಮ ಓಪನ್ ಮಾಡಬೇಡ, ಕೊಡಿಲ್ಲ. ಏನಿದು? ಬೆಡ್ಶೀಟ್ ತೊಗೊಂಡು ಬಂದೆ. ಎರಡಿತ್ತು ಮನೇಲಿ, ಒಂದು ಹಾಕಿ ಒಂದು ವಾಶ್ ಮಾಡೋಕೆ ಹಾಕಿದ್ರೆ ಮತ್ತೆ ಇನ್ನೊಂದು, ಇನ್ನೊಂದು ವಾಶ್ ಮಾಡೋಕೆ ಹಾಕಿದ್ರೆ ಮತ್ತೆ ಇನ್ನೊಂದು ಅಂತ ಎರಡನ್ನೇ ಎಕ್ಸ್ಚೇಂಜ್ ಮಾಡ್ತಾ ಇದ್ವಿ. ಹಾಗಾಗಿ ಇನ್ನೊಂದು ಇರಲಿ ಬೇಕಂತ ಹೇಳಿ ಬ್ಲೂ ಕಲರ್ದು ಒಂದು ಬೆಡ್ಶೀಟ್ನ ತೊಗೊಂಡು ಬಂದೆ. ಇದ್ರ ಒಳಗಡೆನೆ ಪಿಲ್ಲೋ ಕವರ್ ಕೂಡ ಇದೆ, ತೋರಿಸ್ತೀನಿ. ಈ ಥರ ಬರುತ್ತೆ ಇದು ಬ್ಲೂ ಕಲರಲ್ಲಿ. ಒಂದು ಬೆಡ್ಶೀಟ್ ತೊಗೊಂಡು ಬಂದ್ವಿ. ಎರಡೇ ಇದ್ದಿದ್ದು, ಒಂದು ವಾಶಿಗೆ ಹಾಕಿದ್ರೆ ಮತ್ತೊಂದು, ಹಾಂ ಅದೇ ಇಟ್ಬಿಡು, ಒಂದು ವಾಶ್ಗೆ ಹಾಕಿದ್ರೆ ಮತ್ತೊಂದು ಹಾಕೋದು, ಇನ್ನು ಅದು ವಾಶ್ಗೆ ಹಾಕಿದ್ರೆ ಇನ್ನೊಂದು ಹಾಕೋದು, ಆ ಥರ ಎರಡನ್ನೇ ಯೂಸ್ ಮಾಡ್ತಾ ಇದ್ದೆ. ಅದಕ್ಕೆ ಇನ್ನೊಂದು ಬೇಕಂತ ಹೇಳಿ ತೊಗೊಂಡು ಬಂದು.
ಸರಿಮಾ? ಮತ್ತು ಇದು ಸ್ಪೂನೆಲ್ಲ ಹಾಕಿಡೋದು, ಇದು ತರಕಾರಿ ಕಟ್ ಮಾಡೋದು. ಮತ್ತು ಇದನ್ನು ತಗೊಂಡೆ ಒಂದು ಮಜ್ಜಿಗೆ ಮಾಡೋದು. ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೆ ಇಟ್ಬಿಟ್ಟು ಹಿಂಗೆ ಅದು ತಿರುಗುತ್ತೆ, ಮಜ್ಜಿಗೆ ಮಾಡೋದು. ಇದೊಂದು ತೊಗೊಂಡು ಬಂದೆ. ಹಾಗೆ ಅಪ್ಪಗೂ ಒಂದು ಸ್ಕೂಲ್ಗೆ ಕೊಟ್ಟು ಕಳ್ಸೋದಕ್ಕೆ ಅಂತೇಳಿ ಹಾಟ್ ವಾಟರ್ನ ಕೊಡೋದಕ್ಕೆ ಅಂತೇಳಿ ಇರಲಿಲ್ಲ, ಅದಕ್ಕೋಸ್ಕರ ಇದೊಂದು ಬಾಟ್ಲನ್ನ ತೊಗೊಂಡು ಬಂದೆ. ಏನಂದರೆ ಈಗ ಮಳೆ ಬರ್ತಾ ಇರೋದ್ರಿಂದ ತುಂಬಾ ಚಳಿ ಚಳಿ ಆಗ್ತಾ ಇರುತ್ತೆ, ಮತ್ತು ನೆಗಡಿ, ಶೀತ, ಜ್ವರ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಬಿಸಿ ನೀರನ್ನೇ ಕೊಡ್ತಾ ಇದ್ದೀನಿ ಮನೇಲಿ. ಸ್ಕೂಲ್ಗೂ ಕೂಡ ಬಿಸಿ ನೀರನ್ನೇ ಕೊಟ್ಟು ಕಳ್ಸೋಣ ಅಂತೇಳಿ ಪ್ಲಾಸ್ಟಿಕ್ ಬಾಟ್ಲ್ ಇತ್ತು, ಅದಕ್ಕೆ ಬಿಸಿ ನೀರು ಹಾಕ್ ಬ ಹಾಕಿದ್ರೆ ಅಷ್ಟು ಒಳ್ಳೇದಲ್ಲ ಪ್ಲಾಸ್ಟಿಕ್ಗೆ ಅಂತೇಳಿ ಬಿಸಿ ನೀರು ಕೊಟ್ಟು ಕಳ್ಸೋಣ ಸ್ಕೂಲಿಗೂ ಅಂತೇಳಿ ಇದೊಂದು ಬಾಟ್ಲನ್ನ ತೊಗೊಂಡು ಬಂದೆ. ಮತ್ತು ಹಾಗೆ ಮಾಮೂಲಿ ಎಲ್ಲ ಮನೆ ಸಾಮಾನು, ಫಾರ್ಚೂನ್ ಆಯಿಲ್ ಒಂದೆರಡು ತೊಗೊಂಡೆ. ನೋಡಿ, ಇಲ್ಲಿ ನನ್ನ ಹಸ್ಬೆಂಡು ಪೀನಟ್ ಬಟರ್ ತೊಗೊಂಡಿದ್ದಾರೆ. ಚಿಕ್ಕ ತಗೊಳ್ಳಿ ಅಂತ ಹೇಳಿದ್ರು ಕೇಳಿಲ್ಲ, ದೊಡ್ಡ ತೊಗೊಂಡು ಬಂದಿದ್ದಾರೆ. ನಾನೇ ತಿಂತೀನಿ ತಗೊಂಡು ನಾನೇ ತಿಂತೀನಿ ತಗೋ ತಗೋದು ಅಂತ ಹೇಳಿ ಪೀನಟ್ ಬಟರ್ನ ತಗೊಂಡಿದ್ದಾರೆ. ಬಟ್ಟೆ ಹಾರಕೋದಕ್ಕೆ ದಾರ ದಾರನೂ ತಗೋಬೇಕು ಬಟ್ಟೆ ಹಾರಕೋಕ್ಕೆ. ಈಗ ಮಳೆ ಇರೋದ್ರಿಂದ ರೂಮಲ್ಲಿ ಸ್ವಲ್ಪ ದಾರನ ಕಟ್ಕೊಂಡು ರೂಮ್ ಮೇಲೆ ಬಟ್ಟೆನ ಹಾರಕೊಳ್ಳೋಣ ಅಂತೇಳಿ ಇದನ್ನು ತಗೊಂಡಿದ್ದೀವಿ. ಮತ್ತು ಇದು ನೋಡ್ಬೋದು ಮ್ಯಾಂಗೋ ಪಿಕಲ್ಲು. ಇದರಲ್ಲಿ ಸಿಕ್ಸ್ ಇದ್ದಾವೆ, ಚಿಕ್ಕ ಚಿಕ್ಕ ಡಬ್ಬಗಳು, ಎಲ್ಲ ಫ್ಲೇವರ್ದು ಒಂದೊಂದಿದೆ. ಮ್ಯಾಂಗೋದು, ಲೆಮನ್ದು, ಚಿಲ್ಲಿದು, ಹಾಗೆ ನಿಂಬೆ ಹಣ್ಣಿಂದು, ಯಾವ್ದ್ಯಾವ್ದಿದೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲನೂ ಬೇರೆ ಬೇರೆ ಥರ ಫ್ಲೇವರ್ದಿದೆ. ಹಾಗಾಗಿ ಟ್ರೈ ಮಾಡೋಣ ಅಂತೇಳಿ ನನ್ನ ಹಸ್ಬೆಂಡೇ ತೊಗೊಂಡಿರೋಂಥದ್ದು ಇದು. ಚೆನ್ನಾಗಿದೆ ನೋಡೋದಕ್ಕೂ ಕ್ಯೂಟ್ ಕ್ಯೂಟಾಗಿ. ಮತ್ತು ಮಾಮೂಲಿ ಮನೆ ಒರೆಸೋದಕ್ಕೆ ಲೈಝೋಲು, ವಾಷಿಂಗ್ ಮಿಷಿನ್ಗೆ ಸರ್ಫ್ ಎಕ್ಸೆಲ್ಲು, ಮಾಮೂಲಿ ಚಿಯಾ ಸೀಡ್ಸು, ಡ್ರೈ ಫ್ರೂಟ್ಸೇ ಜಾಸ್ತಿ ತೊಗೊಬಿಟ್ಟಿದ್ದೀವಿ. ಬ್ಲ್ಯಾಕ್ ದ್ರಾಕ್ಷಿ, ಇದು ಟಿಶ್ಯೂ ಬೇಕಾಗುತ್ತೆ ಅಂತ ಹೇಳಿ ತಗೊಂಡೆ. ಮತ್ತು ಇಂಗು.
ಮತ್ತು ಮಕ್ಕಳಿಗೆ ಬಟ್ಟೆಗಳು ಎಷ್ಟಿದ್ರೂ ಸಾಕಾಗೋದೇ ಇಲ್ಲ. ನನ್ನ ಮಗನಿಗೂ ಕೂಡ ಒಂದು ದಿನಕ್ಕೆ ಎರಡೆರಡು ಜೊತೆನಾದರೂ ಚೇಂಜ್ ಮಾಡ್ತಾನೆ ಇರ್ತಾನೆ. ಹಾಗಾಗಿ ಟೀ ಶರ್ಟ್ಸ್ಗಳೆಲ್ಲ ಸ್ವಲ್ಪ ಹಳೇದಾಗಿತ್ತು, ಒಂದು ಎರಡು ಮೂರು ತೊಗೊಳ್ಳೋಣ ಅಂತೇಳಿ ನೋಡ್ತಾ ಇದ್ದೆ. ಬಟ್ ಸೈಜ್ ಆಗ್ತಾ ಇರಲಿಲ್ಲ, ಕಲರ್ ಚೆನ್ನಾಗಿರೋದು ಸೈಜ್ ಸಿಗ್ತಾ ಇರಲಿಲ್ಲ, ಸೈಜ್ ಇರೋದು ಕಲರ್ ಚ ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದು ಸಿಕ್ತು, ಹಾಗಾಗಿ ಅದನ್ನೇ ತೊಗೊಂಡು ಬಂದು.
ಮತ್ತು ನಂದು ಚಪ್ಪಲಿ ಕೂಡ ಹಾಳಾಗಿತ್ತು, ತುಂಬ ದಿನನೇ ಆಗಿತ್ತು ನಾನು ಚಪ್ಪಲಿ ತಗೊಂಡು. ಮಳೆ ಜಿಡಿಲಿ ಅವತ್ತು ಹಾಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸ್ವಲ್ಪ ಹಾಳಾಗಿತ್ತು. ಹಾಗಾಗಿ ನಾನು ಕೂಡ ಸ್ಲಿಪ್ಪರ್ನ ತಗೊಂಡೆ ಇದೊಂದು ಜೊತೆ. ಡಿ ಮಾರ್ಟಲ್ಲಿ ತಗೊಳ್ಳೋವಂಥ ಚಪ್ಪಲಿ ತುಂಬಾ ದಿನ ಬಾಳಿಕೆ ಬರ್ತವೆ, ಬೇಗ ಹಾಳಾಗೋದಿಲ್ಲ. ಒಂದು ವರ್ಷ ಎರಡು ವರ್ಷ ಆ ಥರ ಬಾಳಿಕೆ ಬರುತ್ತೆ. ಈಗ ಲಾಸ್ಟ್ ಟೈಮ್ ತಗೊಂಡಿರೋ ನನ್ನ ಚ ಸ್ಲಿಪ್ಪರು ಆಲ್ಮೋಸ್ಟ್ ಒಂದು ಎರಡು ವರ್ಷ ಮೇಲೆ ಯೂಸ್ ಮಾಡಿದ್ದೀನಿ, ಇವಾಗ ಹಾಳಾಗಿದೆ. ಅದಕ್ಕೋಸ್ಕರ ನಾನು dmart ಲ್ಲಿ ಸ್ಲಿಪ್ಪರ್ನ ತಗೊಬಿಡ್ತೀನಿ.
ಮತ್ತು ಇನ್ನೇ ಮತ್ತು ಪಾತ್ರೆ ತೊಳೆಯೋ ಸೋಪು. ನೋಡಿ, ಆಟ ಸಾಮಾನು ಇದೊಂದು ಮಾತ್ರ ಎಲ್ಲೂ ಮಿಸ್ಸೇ ಆಗಲ್ಲ ನಮ್ಮ ಮನೇಲಿ.
ಕೊಡು.
ಎಲ್ಲೂ ಹೊರಗಡೆ ಹೋದರೂ ಏನಾದರೂ ಒಂದು ಆಟ ಸಾಮಾನು ಇದ್ದೇ ಇರುತ್ತೆ. ಮತ್ತು ಇದು ದೀಪದ ಎಣ್ಣೆ, ದೇವ್ರ ಮನೆಗೆ ಅಂತೇಳಿ ದೀಪದ ಎಣ್ಣೆ ತಗೊಂಡೆ. ಚಿಕ್ಕದೊಂದು ಕಂಫರ್ಟ್ ತೊಗೊಂಡಿದ್ದೀನಿ. ಮಾಮೂಲಿ ಬಟ್ಟೆ ಒಗೆಯೋದು ಸೋಪು, ಖರ್ಜೂರ, ಒಣ ಖರ್ಜೂರ, ವಾಲ್ನಟ್ನ ತಗೊಂಡಿದ್ದೀನಿ. ಈ ಸರಿ ಡ್ರೈ ಫ್ರೂಟ್ನ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿದ್ದೀನಿ. ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಅಂತೇಳಿ. ಏನಂದರೆ ಸ್ಕೂಲಿಂದ ಬಂದ ಮೇಲೆ ಅಪ್ಪು ಈ ಟೈಮಲ್ಲಿ, ಸಾಯಂಕಾಲ ಟೈಮಲ್ಲಿ ಟ್ಯೂಷನಿಂದ ಬಂದ ಮೇಲೆ ಏನಾದರೂ ತಿಂಡಿ ಕೊಡು ತಿಂಡಿ ಕೊಡು ಅಂತ ಒಂದೇ ಸಮ ಹಠ ಮಾಡ್ತಾ ಇರ್ತಾನೆ. ಒಂದಿನ ಎರಡು ದಿನ ಏನೇನೋ ಆದರೂ ಕೊಡ್ಬೋದು, ಮಾಡಿಕೊಡ್ಬೋದು. ಬಟ್ ಡೈಲಿ ಏನು ಕೊಡೋಣ ಏನು ಕೊಡೋಣ ಅಂತ ನನಗೂ ತುಂಬಾ ಯೋಚನೆ ಮಾಡ್ತಾಯಿದ್ದೆ. ಹಾಗಾಗಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿಡೋಣ, ಅದು ಕೂಡ ಹೆಲ್ತ್ ವೈಸ್ ಕೂಡ ಒಳ್ಳೆಯದೇ, ಮಕ್ಕಳಿಗೂ ತುಂಬಾ ಹೆಲ್ಪ್ ಆಗುತ್ತೆ ಹೆಲ್ತಿಗೋಸ್ ಹೆಲ್ತಿಗೆ ಅಂತೇಳಿ ಡ್ರೈ ಫ್ರೂಟ್ಸ್ನ ತೊಗೊಂಡು ಬಂದಿದ್ದೀನಿ ಸರಿ ಜಾಸ್ತಿ. ಮಾಮೂಲಿ ಇದೆಲ್ಲ ಅಡುಗೆ ಐಟಮ್, ಲವಂಗ, ಫ್ಲ್ಯಾಕ್ಸ್ ಸೀಡ್ಸ್ನ ತೊಗೊಂಡಿದ್ದೀನಿ, ಅಗಸೆ ಬೀಜ. ನನ್ನ ಹಸ್ಬೆಂಡ್ಗೆ ಡೈಲಿ ಬೆಳಗ್ಗೆ ಹೊತ್ತು ಅಗಸೆ ಮಜ್ಜಿಗೆ ಮಾಡಿಕೊಡ್ತಾ ಇದ್ದೀನಿ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಮಾಮೂಲಿ ಕಡಲೆ ಬೀಜ, ಬೆಲ್ಲ, ಒಂದು ಅರ್ಧ ಕೆ ಜಿ ಸಕ್ಕರೆ ತೊಗೊಂಡಿದ್ದೀನಿ. ಇದು ಶೂ ಪಾಲಿಶು, ಚೆರಿಮಾ, ಪಿಸ್ತಾ, ಇದನ್ನು ಬೆಲ್ಲನೇ, ಹೆಸರು ಕಾಳು, ಇದು ರವೆ. ನೋಡಿ, ಇದು ನನ್ನ ಮಗನ ಕೆಲಸ, ಇದು ಪಾಪ್ಕಾರ್ನ್ ಮಾಡ್ಕೊಳ್ಳು ಅಂತೇಳಿ ಪಾಪ್ಕಾರ್ನ್ ತೊಗೊಂಡು ಎತ್ತ ಎತ್ತಿ ಹಾಕೊಂಡಿದ್ದಾನೆ, ಇದು ಅವನದೇ ಕೆಲಸ. ಟೀ ಪೌಡರು, ಇದು ಒಣ ಖರ್ಜೂರ. ಒಣ ಖರ್ಜೂರನ ಚೆರಿ ಚೆನ್ನಾಗಿ ತಿಂತಾಳೆ, ಅದಕ್ಕೋಸ್ಕರ ಅವಳಿಗೆ ಅಂತ ತೊಗೊಂಡಿದ್ದೀನಿ. ಇದು ಬೇಳೆ, ಸಾಂಬಾರು ಬೇಳೆ, ಸೋಪು, ಪಾತ್ರೆ ತೊಳೆಯೋ ಸೋಪು. ಇದು ಕಡಲೆಕಾಳು, ಕಡಲೆ ಚೆರಿಮಾ, ದ್ರಾಕ್ಷಿ, ಹೆಸರು ಬೇಳೆ, ಹೆಸರು ಬೇಳೆ, ಉದ್ದಿನ ಬೇಳೆ. ಇದು ಮಾಮೂಲಿ ಹಪ್ಳ ಏನಾದರೂ ತಗೋ ಅಂತ ಇದ್ರು, ನಾನು ಹಪ್ಳ ಬೇಡ ಅಂತೇಳಿ ಇದು ಬರುತ್ತಲ್ಲ ಬೋಟಿ ಥರ ಎಣ್ಣೆಲಿ ಫ್ರೈ ಮಾಡೋದು, ಮಕ್ಳಿಗೂ ಇಷ್ಟ ಆಗುತ್ತೆ ಅಂತೇಳಿ ಈ ಥರದ್ದು ಒಂದು ಸ್ವಲ್ಪ ಒಂದು ಕಾಲು ಕೆ ಜಿಯಷ್ಟು ಇದನ್ನು ತೊಗೊಂಡಿದ್ದೀನಿ. ಮತ್ತು ಒಂದು ಪಾಕೆಟು ಪುಡಿ ಉಪ್ಪು ಅಷ್ಟೆ.
ಮತ್ತು ನನ್ನ ಹಸ್ಬೆಂಡು ಇತ್ತೀಚೆಗೆ, ಇರಮ್ಮ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಓದ್ಬೇಡ, ಹಿಂಗೆ ಮಡಗ್ಬಿಟ್ಟು ಆಟ ಆಡೋದು. ಮತ್ತು ನನ್ನ ಹಸ್ಬೆಂಡ್ ಇತ್ತೀಚೆಗೆ ಯೋ ಎಕ್ಸಸೈಸ್ನ ಮಾಡ್ತಾ ಇದ್ದಾರೆ, ಎಕ್ಸಸೈಸ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವತ್ತಿಂದ ಅನ್ಕೊತಾ ಇದ್ರು ಒಂದು ಯೋಗ ಮ್ಯಾಟ್ನ ತಗೊತೀನಿ, ತಗೋಬೇಕು ತಗೋಬೇಕು ಅಂತೇಳಿ. ಅದಕ್ಕೋಸ್ಕರ ಒಂದು ಯೋಗ ಮ್ಯಾಟ್ನ ತಗೊಂಡಿದ್ದಾರೆ ಅವ್ರಿಗೆ ಅಂತ ಮಾಡ್ತಾ ಇದ್ದಾರೆ. ಈ ಜಿಮ್ಗೆ ಹೋಗಿ ಬರ್ತಾರೆ, ಬಂದ ಮೇಲೆ ಅಪ್ಪನ ಸ್ಕೂಲಿಗೆ ಬಿಟ್ಟು ಬಂದು ಒಂದು ಅರ್ಧ ಗಂಟೆ ಎಕ್ಸಸೈಸ್ನ ಮಾಡ್ತಾರೆ ಮನೆಯಲ್ಲಿ. ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿದೆ ಅಂತೇಳಿ ವೆಯ್ಟ್ ಕಮ್ಮಿ ಮಾಡೋಣ ಅಂತೇಳಿ ಎಕ್ಸಸೈಸ್ ಮಾಡ್ತಾ ಇದ್ದಾರೆ. ನೋಡ್ಬೇಕು ಎಷ್ಟು ದಿವಸ ಮಾಡ್ತಾರೋ ಎಷ್ಟು ದಿವಸ ಮಾಡಲ್ವ ಅಂತೇಳಿ. ಮತ್ತು ಇದೊಂದು ಕೊನೆಯದಾಗಿ ಇದನ್ನು ನಾನೇ ಫೋರ್ಸ್ ಮಾಡಿ ತೆಗೆಸ್ಕೊಂಡೆ ಪಾತ್ರೆ, ಸ್ಟೀಲ್ದು, ಸ್ಟೈನ್ಲೆಸ್ ಸ್ಟೀಲ್ದು. ಅಂದರೆ ಪ್ರತಿ ಸರಿ ಹೋದಾಗಲೆಲ್ಲ ನೋಡ್ಕೊಂಡು ನೋಡ್ಕೊಂಡು ಹಾಗೆ ವಾಪಸ್ ಬರ್ತಾ ಇದ್ದೆ, ತಗೊತಾ ಇರಲಿಲ್ಲ. ಈ ಸರಿ ಪ್ಲೀಸ್ ತಗೊಡು ತಗೊಡಿ ಅಂತ ಹೇಳಿ ಕೇಳಿ ತೆಗ್ಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ನನಗೆ ಬೇಕಾಗಿತ್ತು ಇದು, ತೆಗಿಸ್ಕೊಂಡೆ. ತುಂಬ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ. ಇದು ಲಿಡ್ ಕೊಟ್ಟಿದ್ದಾರೆ, ವೆಯ್ಟ್ ಇದೆ, ತುಂಬಾ ವೆಯ್ಟ್ ಇದೆ ನೋಡ್ಬೋದು. ಸ್ಟೀಲ್ದು, ಸ್ಟೈನ್ಲೆಸ್ ಸ್ಟೀಲ್ದು ಕಡಾಯಿ ತುಂಬಾ ವೆಯ್ಟ್ ಇದೆ. ಇದೊಂದೇ ಒಂದು ಮೂರಿಂದ ನಾಲ್ಕು ಕೆ ಜಿ ಬರ್ಬೋದೇನೋ, ತುಂಬಾ ವೆಯ್ಟ್ ಇದೆ. ಈ ಥರ ನಮ್ಮ ಮನೇಲಿ ಇದೆ ಒಂದು, ಅದು ಅಲ್ಯೂಮಿನಿಯಮ್ದು, ಸ್ವಲ್ಪ ಅದರಲ್ಲಿ ಅಷ್ಟು ಒಳ್ಳೇದಲ್ಲ, ಅಲ್ಯೂಮಿನಿಯಂ ಪಾತ್ರೆನಲ್ಲಿ ಅಡುಗೆ ಮಾಡೋದು ಅಷ್ಟು ಒಳ್ಳೇದಲ್ಲ. ಹಾಗಾಗಿ ಸ್ಟೀಲ್ದು ಒಂದು ತೊಗೊಬೇಕಂತ ತುಂಬ ದಿನದಿಂದ ಅನ್ಕೊತಾ ಇದೆ. ನೋಡೋದು ಬರೋದು, dmart ಗೆ ಹೋದಾಗೆಲ್ಲ ನೋಡ್ಕೊಂಡು ನೋಡ್ಕೊಂಡು ಬರೋದು ಹೀಗೆ ಆಗ್ತಾಯಿತ್ತು. ಇವತ್ತು ಫೈನಲಿ ತೆಗೆಸ್ಕೊಂಡಿದ್ದೀನಿ. ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಾವು ಕೊಟ್ಟಿರೋ ಪ್ರೈಸ್ಗೆ ಅದಕ್ಕಿಂತನೂ ಡಬ್ಬಲ್ ಆಗಿದೆ ಇದು ಕ್ವಾಲಿಟಿ. ಇದೊಂದು ಕಡಾಯಿ, ಇದು ಒಂದು ಫ್ರೈಯಿಂಗ್ ಪ್ಯಾನು ನೋಡ್ತಾ ಇರ್ಬೋದು. ಇದು ಹ್ಯಾಂಡಲ್ ಕೂಡ ಇದರಲ್ಲೇ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ತುಂಬಾ ವೆಯ್ಟ್ ಇದೆ, ನೋಡ್ತಾ ಇರ್ಬೋದು. ನನಗೆ ಇದು ಎಲ್ಲದಕ್ಕಿಂತ ನನಗೆ ಈ ಪಾತ್ರೆನೇ ತುಂಬಾ ಇಷ್ಟ ಆಯಿತು. ನಾನು ಒಬ್ಬಳೇ ಅಲ್ಲ, ಎಲ್ಲರೂ ಕೂಡ ಆಲ್ಮೋಸ್ಟ್ ಹೆಣ್ಮಕ್ಳು ಪಾತ್ರೆ ನೋಡಿದ್ರೆ ಸಾಕು ತಗೋಬೇಕಂತ ಇಷ್ಟ ಆಗ್ತಾ ಇರುತ್ತೆ. ಇದೇ ಥರ ನನ್ನ ಥರನೇ ಯಾರಿಗೆಲ್ಲ ಪಾತ್ರೆ ಮೇಲೆ ಜಾಸ್ತಿ ಇಂಟ್ರೆಸ್ಟು ಅವರು ಕಮೆಂಟ್ ಮಾಡಿ ತಿಳಿಸಿ.
ಅಮ್ಮ ಮಾಡಿದೆ ಫಿಂಗರ್ ಪುಟ್ಟ.
ನನಗೊಂಥರ ಈ ಥರ ಕ್ಯೂಟ್, ಒಂಥರ ಯುನೀಕಾಗಿ, ಒಂಥರ ನೋಡೋದಕ್ಕೆ ಕ್ಯೂಟಾಗಿರ್ತಾವಲ್ಲ ಆ ಥರ ಪಾತ್ರೆಗಳನ್ನ ನೋಡಿದ್ರೆ ತುಂಬಾ ಇಷ್ಟ ಆಗುತ್ತೆ ತಗೋಬೇಕಂತ ಹೇಳಿ. ಹಾಗೆ ಇದು ಕೂಡ ಚೆನ್ನಾಗಿದೆ, ನೋಡೋದಕ್ಕೂ ಚೆನ್ನಾಗಿದೆ ಮತ್ತು ಅಡುಗೆ ಮಾಡೋದಕ್ಕೂ ತುಂಬಾ ಒಳ್ಳೆಯದು. ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಅಡುಗೆ ಮಾಡಲೇಬಾರ್ದು. ಹಾಗಾಗಿ ಇತ್ತೀಚೆಗೆ ನಾನು ಸ್ಟೀಲ್ ಅಥವಾ ಸ್ಟೀಲ್ ಪಾತ್ರೆ ಅಥವಾ ಕಬ್ಬಿಣದ ಪಾತ್ರೆ ಅಥವಾ ಮಣ್ಣಿನ ಪಾತ್ರೆ ಏನಿದೆ ಇದನ್ನ ಇದರಿಂದ ಅಡುಗೆ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಎಲ್ಲನೂ ಒಂದೇ ಸರಿ ಚೇಂಜ್ ಮಾಡೋಕ್ಕಾಗಲ್ಲ ಅಲ್ವಾ, ಒಂದೊಂದಾಗೆ ಒಂದೊಂದಾಗೆ ನೋಡೋಣ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಈ ಪಾತ್ರೆಗಳು. ಅಷ್ಟೇ, dmart ತಂದಿರೋಂಥ ಸಾಮಾನುಗಳು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗ್ ಜೊತೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನೋ ಸುಖಿನೋ ಭವಂತು.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you. Bye bye. Bye bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.